ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನೀವು ನೋಡುತ್ತಿದ್ದೀರಿ Jyotishya Sanjeevini Tv channel. ನಿಮಗೆಲ್ಲ ಆದರದ ಸ್ವಾಗತ. ಇದು ದಿನಾಂಕ ಹದಿನೈದನೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರದ ದಿನ ಭವಿಷ್ಯ ಕಾರ್ಯಕ್ರಮ. ಈ ದಿನ ನಿಮ್ಮ ರಾಶಿಫಲ ಹೇಗೆ ಇರಲಿದೆ, ಯಾವ ಗ್ರಹಗಳ ಸಂಚಾರವು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರಲಿದೆ ಮತ್ತು ನಿಮ್ಮ ಸಮಸ್ಯೆಗಳಿಗೆ ಸರಳ ಪರಿಹಾರಗಳು ಏನು ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ರಾಶಿಯ ವಿಶೇಷ ಫಲ, ಪರಿಹಾರ ಮತ್ತು ಅದೃಷ್ಟದ ಸಂಖ್ಯೆಯನ್ನು ತಿಳಿದುಕೊಳ್ಳಿ. ಹೊಸಬರು ಈ ವಿಡಿಯೋವನ್ನು ನೋಡುತ್ತಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ಕಾರ್ಯಕ್ರಮವನ್ನು ಗಣೇಶನನ್ನು ನೆನೆಯುತ್ತಾ ಪ್ರಾರಂಭಿಸೋಣ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪ್ರಥಮತಃ Panchanga ಶ್ರವಣವನ್ನು ಮಾಡೋಣ. ಇಂದು ಹದಿನೈದನೇ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ, ಏಕಾದಶಿ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣ ಪಕ್ಷ. ಸೂರ್ಯೋದಯವು ಆರು ಇಪ್ಪತ್ನಾಲ್ಕು ಮತ್ತು ಸೂರ್ಯಾಸ್ತವು ಐದು ಮೂವತ್ತಾರಕ್ಕೆ ಜರುಗಲಿದೆ. ಹಾಗೂ ಇಂದಿನ ತಿಥಿಯು ಏಕಾದಶಿ ತಿಥಿ ಎರಡು ಮೂವತ್ತೆಂಟರವರೆಗೆ, ನಂತರ ದ್ವಾದಶಿ ಪ್ರಾರಂಭವಾಗುತ್ತದೆ. ಇಂದಿನ ನಕ್ಷತ್ರ ಉತ್ತರೆ ಹನ್ನೊಂದು ಮೂವತ್ತೊಂದರವರೆಗೆ, ನಂತರ ಹಸ್ತ ನಕ್ಷತ್ರ ಪ್ರಾರಂಭವಾಗುತ್ತದೆ. ಇಂದಿನ ಯೋಗವು ವಿಷ್ಕುಂಭ ಮೂರು ಮೂವತ್ತೈದರವರೆಗೆ ಮತ್ತು ಕರ್ಣವು ಭವಾಕರಣ ಒಂದು ನಲವತ್ತೆರಡರವರೆಗೆ ಮತ್ತು ಬಾಲವಕರಣ ಎರಡು ಮೂವತ್ತೆಂಟರವರೆಗೆ ಇರುತ್ತದೆ. ಹಾಗೂ ಇಂದಿನದ ದುರ್ಮುಹೂರ್ತಗಳು ಯಾವುದೆಂದರೆ ವರ್ಜಯಂ ಐದು ಹನ್ನೆರಡರಿಂದ ಆರು ಐವತ್ತೇಳರವರೆಗೆ, ದುರ್ಮುಹೂರ್ತ ಏಳು ಐವತ್ನಾಲ್ಕರಿಂದ ಎಂಟು ಮೂವತ್ತೊಂಬತ್ತರವರೆಗೆ ಮತ್ತು ರಾಹುಕಾಲ ಒಂಬತ್ತು ಹನ್ನೆರಡರಿಂದ ಹತ್ತು ಮೂವತ್ತಾರರವರೆಗೆ ಮತ್ತು ಯಮಗಂಡ ಕಾಲ ಒಂದು ಇಪ್ಪತ್ನಾಲ್ಕರಿಂದ ಎರಡು ನಲವತ್ತೆಂಟರವರೆಗೆ, ಗುಳಿಕ ಕಾಲ ಆರು ಇಪ್ಪತ್ನಾಲ್ಕರಿಂದ ಏಳು ನಲವತ್ತೆಂಟರವರೆಗೆ ಇರುತ್ತದೆ. ಹಾಗೂ ಈ ದಿನದ ಶುಭ ಮುಹೂರ್ತಗಳ ಬಗ್ಗೆ ನೋಡುವುದಾದರೆ ಬ್ರಹ್ಮ ಮುಹೂರ್ತವು ನಾಲ್ಕು ನಲವತ್ತೆಂಟರಿಂದ ಐದು ಮೂವತ್ತಾರರವರೆಗೆ, ಅಮೃತಕಾಲ ಮೂರು ನಲವತ್ತರಿಂದ ಐದು ಇಪ್ಪತ್ತೈದರವರೆಗೆ, ಅಭಿಜಿತ್ ಮುಹೂರ್ತ ಹನ್ನೊಂದು ಮೂವತ್ತೆಂಟರಿಂದ ಹನ್ನೆರಡು ಇಪ್ಪತ್ತ್ ಮೂರರವರೆಗೆ ಇರುತ್ತದೆ. ವೀಕ್ಷಕರೇ, ಈ ದಿನದ ವಿಶೇಷತೆಯನ್ನು ನೋಡುವುದಾದರೆ, ಇಂದು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಇರಲಿದ್ದು, ಇದನ್ನು ಪ್ರಬೋಧಿನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ವಿಷ್ಣುವು ಚಾತುರ್ಮಾಸ್ಯ ವ್ರತವನ್ನು ಮುಗಿಸಿ ಯೋಗನಿದ್ರೆಯಿಂದ ಹೊರಬರುವ ಪವಿತ್ರ ದಿನವಿದು. ಈ ದಿನ ವಿಷ್ಣು ಹಾಗೂ ತುಳಸಿಯನ್ನು ಪೂಜಿಸುವುದರಿಂದ ಸಮೃದ್ಧಿ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇಂದು ಶನಿವಾರ ಆಗಿರುವುದರಿಂದ ಶನಿದೇವನ ಆಶೀರ್ವಾದ ಪಡೆಯಲು ವಿಶೇಷ ಪೂಜೆಗಳನ್ನು ಮಾಡುವುದು ಶುಭಕರ. ಈ ದಿನದ ಗ್ರಹಗಳ ಸಂಚಾರದ ಬಗ್ಗೆ ನೋಡುವುದಾದರೆ, ಇಂದು ಗ್ರಹಗಳ ರಾಜಕುಮಾರನಾದ ಗುರುಗ್ರಹವು ವೃಶ್ಚಿಕ ರಾಶಿಯಲ್ಲಿ ಇರಲಿದ್ದಾನೆ. ಬುಧ ಅಸ್ತದ ಪ್ರಭಾವ ಹೇಗಿರುತ್ತದೆ ಎಂದರೆ, ಬುಧಗ್ರಹವು ನಮ್ಮ ಬುದ್ಧಿ, ಮಾತು, ಸಂವಹನ ಮತ್ತು ವ್ಯಾಪಾರಕ್ಕೆ ಕಾರಕ. ವೃಶ್ಚಿಕದಲ್ಲಿ ಬುಧ ಅಸ್ತಮವಾಗುವುದರಿಂದ ಕೆಲವು ರಾಶಿಯವರು ತಮ್ಮ ಮಾತು ಮತ್ತು ನಿರ್ಧಾರಗಳಲ್ಲಿ ಹೆಚ್ಚು ಎಚ್ಚರದಿಂದ ಇರಬೇಕು. ವ್ಯಾಪಾರ ಮತ್ತು ಆರ್ಥಿಕ ಯೋಜನೆಗಳಲ್ಲಿ ತೀವ್ರವಾದ ಆಲೋಚನೆ ಅಗತ್ಯ. ಪ್ರಮುಖ ಗ್ರಹಗಳ ಸ್ಥಾನ ಹೇಗಿದೆಂದು ನೋಡುವುದಾದರೆ, ಸೂರ್ಯಗ್ರಹವು ತುಲಾರಾಶಿಯಲ್ಲಿ, ಚಂದ್ರನು ಇಂದು ಕನ್ಯಾ ರಾಶಿಯಲ್ಲಿ ಸಾಗಲಿದ್ದಾನೆ. ಇದು ದೈನಂದಿನ ಭವಿಷ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಇನ್ನು ಮಂಗಳನು ವೃಶ್ಚಿಕದಲ್ಲಿ, ಗುರುವು ಮೇಷರಾಶಿಯಲ್ಲಿ ವಕ್ರದಲ್ಲಿ ಚಲಿಸುತ್ತಾನೆ. ಇನ್ನು ಶುಕ್ರ ರಾಶಿಯು ತುಲಾ ರಾಶಿಯಲ್ಲಿ ಇರುತ್ತಾನೆ. ಈ ಗ್ರಹಗಳ ಸ್ಥಾನಪಲ್ಲಟವು ಮತ್ತು ಬುಧನ ಅಸ್ತವು ಹನ್ನೆರಡು ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರಲಿದೆ ಎಂದು ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಈ ದಿನ ನಿಮ್ಮ ಶಕ್ತಿ, ಉತ್ಸಾಹ ತುಂಬಾ ಹೆಚ್ಚಾಗಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಆಲೋಚನೆಗೆ ಮೆಚ್ಚುಗೆ ಸಿಗಬಹುದು. ಸ್ನೇಹಿತರಿಂದ ಸಹಕಾರ ದೊರೆಯುವ ಸಾಧ್ಯತೆ ಇದೆ. ಅತಿ ವೇಗದ ನಿರ್ಧಾರಗಳಿಂದ ದೂರವಿರಿ. ಕುಟುಂಬದಲ್ಲಿ ಸಣ್ಣ ಮಾತುಗಳಿಂದ ಕಲಹ ಆಗದಂತೆ ಜಾಗ್ರತೆ ವಹಿಸಿ. ಹೊಸ ಯೋಜನೆ ಆರಂಭಿಸಲು ಇಂದು ಸೂಕ್ತ ಸಮಯ. ಹಣಕಾಸು ವಿಚಾರದಲ್ಲಿ ನಿರ್ಧಾರ ತಾಳ್ಮೆಯಿಂದ ತೆಗೆದುಕೊಳ್ಳಿ. ಇನ್ನು ಇಂದು ನಿಮ್ಮ ದೈನಂದಿನ ಕೆಲಸ ಮತ್ತು ಆರೋಗ್ಯದ ಕಡೆ ಹೆಚ್ಚು ಗಮನ ನೀಡಬೇಕು. ಶತ್ರುಗಳ ಕಾಟ ಕಡಿಮೆಯಾಗಲಿದೆ. ಕೆಲಸದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಮನ್ನಣೆ ಸಿಗುತ್ತದೆ. ವಿವಾದಗಳಿಂದ ಸ್ವಲ್ಪ ದೂರ ಇರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಆಂಜನೇಯನಿಗೆ ತುಪ್ಪದ ದೀಪ ಬೆಳಗಿಸಿ.
ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಒಂಬತ್ತು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕೇಸರಿ ಬಣ್ಣ. ಇನ್ನು ಎರಡನೇ ರಾಶಿ ಎಂದರೆ ವೃಷಭ ರಾಶಿ. ವೃಷಭ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ನಿಮ್ಮ ಮನಸ್ಸು ಸ್ಥಿರವಿಲ್ಲದಂತಿರಬಹುದು. ಆದರೂ ಕೆಲಸದಲ್ಲಿ ಮುಂದುವರಿಯಿರಿ. ಆಸ್ತಿ ಸಂಬಂಧಿತ ವಿಚಾರಗಳಲ್ಲಿ ಗಮನ ಕೊಡಿ. ಹಣ ಉಳಿಸುವ ಯೋಜನೆ ರೂಪಿಸಲು ಇದು ಸರಿಯಾದ ದಿನ. ದೀರ್ಘಕಾಲದ ಹೂಡಿಕೆ ಲಾಭದಾಯಕವಾಗಬಹುದು. ಕುಟುಂಬದವರ ಜೊತೆ ಸಮಯ ಕಳೆಯುವುದು ಸಂತೋಷ ನೀಡುತ್ತದೆ. ಸ್ನೇಹಿತರಿಂದ ಹೊಸ ಅವಕಾಶಗಳು ಬರುತ್ತದೆ. ಇನ್ನು ಪ್ರೇಮ ಸಂಬಂಧಗಳಿಗೆ ಮತ್ತು ಮಕ್ಕಳ ವಿಚಾರಕ್ಕೆ ಇದು ಅತ್ಯುತ್ತಮ ದಿನ. ಆರ್ಥಿಕ ಲಾಭವಾಗುವ ಸಾಧ್ಯತೆ ಇದೆ. ಹೂಡಿಕೆಗಳಿಗೆ ಉತ್ತಮ ಸಮಯ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿ ಉಂಟಾಗುತ್ತದೆ. ನಿಮ್ಮ ಸೃಜನಶೀಲತೆ ಹೆಚ್ಚಾಗುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಲಕ್ಷ್ಮೀದೇವಿಯನ್ನು ಪೂಜಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಆರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಬಿಳಿ ಬಣ್ಣ. ಇನ್ನು ಮೂರನೇ ರಾಶಿ ಎಂದರೆ ಮಿಥುನ ರಾಶಿ. ಮಿಥುನ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಮಾತಿನ ಶೈಲಿಯಿಂದ ಎಲ್ಲರ ಮನ ಗೆಲ್ಲುವಿರಿ. ಹೊಸ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ಹಿರಿಯರ ಸಲಹೆ ಅನುಸರಿಸುವುದು ಒಳಿತು. ನಿಷ್ಠೆ ತೋರಿಸುವ ಸಮಯ. ಪ್ರಯಾಣಕ್ಕೆ ಯೋಜನೆ ಇದ್ದರೆ ಯಶಸ್ಸು ಸಿಗಲಿದೆ. ನಿಮ್ಮ ಆಲೋಚನೆಗೆ ಕುಟುಂಬದ ಬೆಂಬಲ ದೊರೆಯುತ್ತದೆ. ಹಣಕಾಸು ಸ್ಥಿತಿ ನಿಧಾನವಾಗಿ ಸುಧಾರಣೆಯ ಹಾದಿಯಲ್ಲಿ ಇದೆ. ಸಾಯಂಕಾಲ ವಿಶ್ರಾಂತಿ ಅಗತ್ಯ. ಇನ್ನು ಕುಟುಂಬದ ವಿಷಯಗಳು ಮತ್ತು ಮನೆಯ ಸಂತೋಷಕ್ಕೆ ಪ್ರಾಮುಖ್ಯತೆ ನೀಡಿ. ತಾಯಿಯ ಆರೋಗ್ಯ ಸುಧಾರಣೆ ಕಾಣಲಿದೆ. ಸ್ಥಿರಾಸ್ತಿ ಖರೀದಿ ಅಥವಾ ಮಾರಾಟದ ವಿಚಾರದಲ್ಲಿ ಅನುಕೂಲಕರವಾಗಲಿದೆ. ಕೆಲಸದಲ್ಲಿ ಚಿಕ್ಕ ಅಡೆತಡೆಗಳು ಎದುರಾಗಬಹುದು. ಈ ದಿನದ ನಿಮ್ಮ ಪರಿಹಾರವೆಂದರೆ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಐದು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಸಿರು ಬಣ್ಣ. ನಾಲ್ಕನೇ ರಾಶಿ ಎಂದರೆ ಕಟಕ ರಾಶಿ. ಕಟಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಕೆಲಸದಲ್ಲಿ ಒತ್ತಡ ಕಾಣಬಹುದು. ಆದರೆ ಸಹನೆ ಕಾಪಾಡಿಕೊಳ್ಳಿ. ಸ್ನೇಹಿತರಿಂದ ಸಹಾಯ ದೊರೆಯುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇದೆ. ಹೊಸ ಖರೀದಿಗೆ ಇದು ಒಳ್ಳೆಯ ದಿನವಲ್ಲ. ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆ ಉಂಟಾಗಬಹುದು. ಮಕ್ಕಳ ಯಶಸ್ಸು ನಿಮಗೆ ಸಂತೋಷ ನೀಡುತ್ತದೆ. ಕೋಪದಿಂದ ದೂರವಿದ್ದರೆ ದಿನ ಸೌಮ್ಯವಾಗಿರುತ್ತದೆ. ಆಧ್ಯಾತ್ಮಿಕ ಚಟುವಟಿಕೆಗಳಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಹಾಗೂ ಸಂವಹನ ಮತ್ತು ಸಣ್ಣ ಪ್ರಯತ್ನಗಳಿಂದ ಲಾಭವಾಗುವ ಸಾಧ್ಯತೆ ಇದೆ. ಸಹೋದರರೊಂದಿಗೆ ಬಾಂಧವ್ಯ ಉತ್ತಮವಾಗಲಿದೆ. ಹೊಸ ಕೌಶಲ್ಯಗಳನ್ನು ಕಲಿಯಲು ಪ್ರಶಸ್ತವಾದ ದಿನ. ಮಾತುಕತೆಯಲ್ಲಿ ಸ್ಪಷ್ಟತೆ ಇರಲಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಶಿವನ ದೇವಾಲಯಕ್ಕೆ ಭೇಟಿ ನೀಡಿ ಕ್ಷೀರಾಭಿಷೇಕ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಎರಡು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಮುತ್ತಿನ ಬಿಳಿ. ಇನ್ನು ಐದನೇ ರಾಶಿ ಎಂದರೆ ಸಿಂಹರಾಶಿ. ಸಿಂಹರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆ ಎಂದು ನೋಡುವುದಾದರೆ, ನಿಮ್ಮ ಧೈರ್ಯ ಮತ್ತು ನಾಯಕತ್ವ ಸಾಬೀತಾಗುವ ದಿನ. ಕಚೇರಿಯಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತದೆ. ಹೊಸ ವ್ಯಕ್ತಿಯ ಪರಿಚಯದಿಂದ ಭವಿಷ್ಯದಲ್ಲಿ ಲಾಭವಾಗಬಹುದು. ಹಣಕಾಸಿನಲ್ಲಿ ಉತ್ತಮ ಬೆಳವಣಿಗೆ. ಆರೋಗ್ಯ ಚೇತರಿಕೆ ಮಾರ್ಗದಲ್ಲಿದೆ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿರಿ. ಕುಟುಂಬದಲ್ಲಿ ಹಿರಿಯರ ಸಲಹೆ ಉಪಯುಕ್ತ. ಸಂಜೆ ಸಂತೋಷದ ಕ್ಷಣಗಳನ್ನು ಕಾಣುವಿರಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಇಂದು ಉತ್ತಮವಾದ ದಿನ. ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ಹಳೆಯ ಬಾಕಿ ಹಣ ವಸೂಲಾಗಬಹುದು. ಕುಟುಂಬದಲ್ಲಿ ಗೌರವ ಹೆಚ್ಚಾಗಲಿದೆ. ನಿಮ್ಮ ಮಾತು ಇತರರ ಮೇಲೆ ಪ್ರಭಾವ ಬೀರುತ್ತದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಸೂರ್ಯದೇವರಿಗೆ ಅರ್ಘ್ಯ ನೀಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಒಂದು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಚಿನ್ನದ ಹಳದಿ. ಇನ್ನು ಆರನೇ ರಾಶಿ ಎಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ತಾಳ್ಮೆ ಪರೀಕ್ಷೆಗೆ ಒಳಗಾಗುವಿರಿ. ಕೆಲಸದಲ್ಲಿ ವಿಳಂಬವಾದರೂ ಫಲಾನುಭವ ಶ್ರೇಷ್ಠವಾಗಿರುತ್ತದೆ. ಹಣಕಾಸು ವಿಷಯದಲ್ಲಿ ಚಿಕ್ಕ ತೊಂದರೆಗಳಿರಬಹುದು. ಸ್ನೇಹಿತರಿಂದ ಅಸಮಾಧಾನ ಎದುರಾಗಬಹುದು. ಯಾವುದೇ ವಿಚಾರದಲ್ಲಿ ನಂಬಿಕೆ ಕಳೆದುಕೊಳ್ಳಬೇಡಿ. ಕುಟುಂಬದಲ್ಲಿ ಹಳೆಯ ವಿಚಾರ ಚರ್ಚೆಗೆ ಬರಬಹುದು. ಆರೋಗ್ಯದ ದೃಷ್ಟಿಯಿಂದ ವಿಶ್ರಾಂತಿ ಅಗತ್ಯ. ದಿನಾಂತ್ಯದಲ್ಲಿ ಸಣ್ಣ ಪ್ರಯಾಣದ ಸಾಧ್ಯತೆ ಇದೆ. ಇನ್ನು ಇಂದು ಚಂದ್ರನು ನಿಮ್ಮ ರಾಶಿಯಲ್ಲಿ ಇರುವುದರಿಂದ ಮಾನಸಿಕವಾಗಿ ಸ್ವಲ್ಪ ಗೊಂದಲಮಯವಾಗಿರಬಹುದು. ಆದರೆ ನಿಮ್ಮ ವ್ಯಕ್ತಿತ್ವ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗಲಿದೆ. ಆರೋಗ್ಯದ ಕಡೆ ಗಮನವಿರಲಿ. ಪ್ರಮುಖ ನಿರ್ಧಾರಗಳನ್ನು ಮುಂದೂಡುವುದು ಉತ್ತಮ. ಈ ದಿನದ ನಿಮ್ಮ ಪರಿಹಾರವೆಂದರೆ ದತ್ತಿ ಕಾರ್ಯಗಳನ್ನು ಮಾಡಿ ಅಥವಾ ಹಸುವಿಗೆ ಹಸಿರು ಹುಲ್ಲು ನೀಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಐದು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಆಕಾಶ ನೀಲಿ. ಏಳನೇ ರಾಶಿ ಎಂದರೆ ತುಲಾ ರಾಶಿ. ತುಲಾ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನೀವು ಹೊಸ ಕಲ್ಪನೆಗಳನ್ನು ಅನುಷ್ಠಾನಗೊಳಿಸಲು ಸಿದ್ಧರಾಗುವಿರಿ. ಉದ್ಯೋಗದಲ್ಲಿ ಉತ್ತಮ ಪ್ರಗತಿ ಸಾಧ್ಯ. ಹಣಕಾಸಿನ ಕ್ಷೇತ್ರದಲ್ಲಿ ಬಲವಾದ ಸ್ಥಿತಿ. ಮನೆಯ ಹಿರಿಯರಿಂದ ಪ್ರೋತ್ಸಾಹ ದೊರೆಯಲಿದೆ. ನಿಮ್ಮ ಮಾತಿನ ಶೈಲಿ ಎಲ್ಲರನ್ನೂ ಆಕರ್ಷಿಸುತ್ತದೆ. ಆರೋಗ್ಯದಲ್ಲಿ ಚೇತರಿಕೆ ಕಾಣಬಹುದು. ಸಂಜೆ ಸಮಯ ಮನೋರಂಜನೆಗೆ ಸೂಕ್ತವಾಗಿರುತ್ತದೆ. ಶಾಂತ ಮನಸ್ಸಿನಿಂದ ಈ ದಿನ ನೀವು ಕಳೆಯುವಿರಿ. ಇನ್ನು ದೂರದ ಪ್ರಯಾಣದ ಯೋಗವಿದೆ. ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ನಿಯಂತ್ರಣ ಅಗತ್ಯ. ಆಧ್ಯಾತ್ಮಿಕ ವಿಷಯಗಳಲ್ಲಿ ಆಸಕ್ತಿ ಹೆಚ್ಚಾಗುವುದು. ವಿದೇಶಿ ಸಂಪರ್ಕಗಳಿಂದ ಲಾಭವಾಗುತ್ತದೆ. ನ್ಯಾಯಾಲಯದ ವಿಷಯಗಳು ನಿಮ್ಮ ಪರವಾಗಿ ಇರುತ್ತವೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ದುರ್ಗಾದೇವಿಗೆ ಕೆಂಪು ಹೂಗಳನ್ನು ಅರ್ಪಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಆರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಗುಲಾಬಿ ಬಣ್ಣ. ಇನ್ನು ಎಂಟನೇ ರಾಶಿ ಎಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಆತ್ಮವಿಶ್ವಾಸ ತುಂಬಾ ಹೆಚ್ಚಾಗಿರುತ್ತದೆ. ಸಂತೋಷದ ಕ್ಷಣಗಳು ಹೆಚ್ಚಾಗುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ನಾಯಕತ್ವದ ಗುಣ ಮೆಚ್ಚುಗೆಗೆ ಪಾತ್ರವಾಗುತ್ತದೆ. ಹಣಕಾಸಿನಲ್ಲಿ ಖರ್ಚು ತಪ್ಪಿಸಲು ಪ್ರಯತ್ನಿಸಿ. ಹೊಸ ಒಡನಾಟಗಳು ಭವಿಷ್ಯದಲ್ಲಿ ಉಪಯುಕ್ತವಾಗುತ್ತವೆ. ಕುಟುಂಬದಲ್ಲಿ ಸಣ್ಣ ವಿಚಾರದಿಂದ ಮನಸ್ತಾಪ ಆಗಬಹುದು. ಶಾಂತಿ ಇರಲಿ. ಆರೋಗ್ಯ ಉತ್ತಮವಾಗಿರಲಿದೆ. ಧ್ಯಾನ ಅಥವಾ ಯೋಗದಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಸಂಜೆ ಸಮಯ ಉಲ್ಲಾಸದಾಯಕವಾಗಿರುತ್ತದೆ. ಇನ್ನು ಆರ್ಥಿಕವಾಗಿ ಇಂದು ಉತ್ತಮವಾದ ದಿನ. ಹಿರಿಯ ಅಧಿಕಾರಿಗಳಿಂದ ಮತ್ತು ಸ್ನೇಹಿತರಿಂದ ಬೆಂಬಲ ಸಿಗುತ್ತದೆ. ನಿಮ್ಮ ಆಸೆಗಳು ಈಡೇರಲು ಉತ್ತಮವಾದ ಸಮಯ. ನಿಮ್ಮ ಕೆಲಸಗಳಿಗೆ ಸಾರ್ವಜನಿಕವಾಗಿ ಮನ್ನಣೆ ಸಿಗುತ್ತದೆ. ಆದಾಯದ ಮೂಲಗಳು ಹೆಚ್ಚಾಗಬಹುದು. ಈ ದಿನದ ನಿಮ್ಮ ಪರಿಹಾರವೆಂದರೆ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಒಂಬತ್ತು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕಡು ಕೆಂಪು. ಇನ್ನು ಒಂಬತ್ತನೇ ರಾಶಿ ಎಂದರೆ ಧನಸ್ಸು ರಾಶಿ. ಧನಸ್ಸು ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಪ್ರಯಾಣದಿಂದ ಲಾಭವಾಗಬಹುದು. ಉದ್ಯೋಗದಲ್ಲಿ ಹೊಸ ಹೊಣೆಗಾರಿಕೆ ಬರುತ್ತದೆ. ಹಣಕಾಸಿನ ಹಾದಿಯಲ್ಲಿ ಉತ್ತಮ ಪ್ರಗತಿ. ನಿಮ್ಮ ನುಡಿ ಮತ್ತು ನಡತೆ ಜನರನ್ನು ಸೆಳೆಯುತ್ತದೆ. ಜೀವನದಲ್ಲಿ ಅರ್ಥಪೂರ್ಣ ಬದಲಾವಣೆ ಕಾಣಬಹುದು. ಕುಟುಂಬದಲ್ಲಿ ಸಹಕಾರದ ವಾತಾವರಣವಿರುತ್ತದೆ. ಆರೋಗ್ಯದಲ್ಲಿ ಉತ್ಸಾಹ ಕಾಪಾಡಿಕೊಳ್ಳಿ. ಸಂಜೆ ಸಮಯದಲ್ಲಿ ವಿಶ್ರಾಂತಿ ಪಡೆದುಕೊಳ್ಳಿ.
ಇನ್ನು ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿ ಕಂಡುಬರುತ್ತದೆ. ಹೊಸ ಜವಾಬ್ದಾರಿಗಳು ಅಥವಾ ಬಡ್ತಿ ಸಿಗುವ ಸಾಧ್ಯತೆ ಇದೆ. ತಂದೆಯವರ ಮಾರ್ಗದರ್ಶನದಿಂದ ಲಾಭವಾಗುತ್ತದೆ. ಸರ್ಕಾರಿ ಕೆಲಸಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಬುಧ ಅಸ್ತದ ಕಾರಣ ಕೆಲಸದ ಸ್ಥಳದಲ್ಲಿ ತಾಳ್ಮೆ ಇರಲಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ಗುರುಗಳ ಸ್ತೋತ್ರವನ್ನು ಪಠಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಮೂರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಹಳದಿ ಬಣ್ಣ. ಇನ್ನು ಹತ್ತನೇ ರಾಶಿ ಎಂದರೆ ಮಕರ ರಾಶಿ. ಮಕರ ರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಕೆಲಸದ ಒತ್ತಡ ಹೆಚ್ಚಾಗಬಹುದು. ಆದರೆ ನಿಮ್ಮ ಶ್ರಮ ಫಲ ನೀಡುತ್ತದೆ. ಹೊಸ ಯೋಜನೆಗಳಿಗೆ ಶುಭಾರಂಭ. ಹಣಕಾಸು ಸ್ಥಿತಿ ಸ್ಥಿರವಾಗಲು ಪ್ರಾರಂಭವಾಗುತ್ತದೆ. ಸಹೋದ್ಯೋಗಿಗಳಿಂದ ಪ್ರೋತ್ಸಾಹ ದೊರೆಯುತ್ತದೆ. ಯಾವುದೇ ವಿಚಾರದಲ್ಲಿ ಸ್ಪಷ್ಟತೆ ಅಗತ್ಯ. ಕುಟುಂಬದಲ್ಲಿ ಮಾತುಕತೆಗಳಿಂದ ವಿವಾದ ಪರಿಹಾರ ಸಾಧ್ಯ. ಆರೋಗ್ಯ ಚೆನ್ನಾಗಿದೆ. ಮನಸ್ಸಿಗೆ ಹೊಸ ಉತ್ಸಾಹ ದೊರೆಯಲಿದೆ. ಇನ್ನು ಅದೃಷ್ಟ ನಿಮ್ಮ ಪರವಾಗಿದೆ. ಉನ್ನತ ಶಿಕ್ಷಣ, ಧಾರ್ಮಿಕ ಮತ್ತು ದೀರ್ಘ ಪ್ರಯಾಣಗಳಿಗೆ ಅನುಕೂಲವಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದರಿಂದ ನಿಮಗೆ ಅದೃಷ್ಟ ಒಲಿಯಲಿದೆ. ತೀರ್ಥಯಾತ್ರೆ ಮಾಡುವ ಯೋಗವಿದೆ. ಹಿರಿಯರ ಆಶೀರ್ವಾದ ಸಿಗಲಿದೆ. ಈ ದಿನದ ನಿಮ್ಮ ಪರಿಹಾರವೆಂದರೆ ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಎಂಟು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕಪ್ಪು ಅಥವಾ ಗಾಢ ನೀಲಿ. ಇನ್ನು ಹನ್ನೊಂದನೇ ರಾಶಿ ಎಂದರೆ ಕುಂಭರಾಶಿ. ಕುಂಭರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ನಿಮ್ಮ ಬುದ್ಧಿಯಿಂದ ಯಾವುದೇ ಕಷ್ಟಕರ ಪರಿಸ್ಥಿತಿ ನಿಭಾಯಿಸುವಿರಿ. ಹಣಕಾಸಿನಲ್ಲಿ ಸುಧಾರಣೆ ಕಾಣಬಹುದು. ಸ್ನೇಹಿತರಿಂದ ಹೊಸ ಅವಕಾಶಗಳು ಸಿಗುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಹೊಸ ನಿರೀಕ್ಷೆಗಳು ಮೂಡುತ್ತವೆ. ಕುಟುಂಬದಲ್ಲಿ ಮಕ್ಕಳ ಸಂತೋಷ ನಿಮಗೆ ಹರ್ಷ ನೀಡುತ್ತದೆ. ಜೀವನದಲ್ಲಿ ಹೊಸ ತಿರುವು ಈ ದಿನ ಕಾಣಬಹುದು. ಸಂಜೆ ಸಮಯ ವಿಶ್ರಾಂತಿಗೆ ಮೀಸಲಿಟ್ಟರೆ ಒಳಿತು. ಇನ್ನು ಅನಿರೀಕ್ಷಿತ ಧನಲಾಭ ಅಥವಾ ಆರ್ಥಿಕ ಸಹಾಯ ಸಿಗುವ ಸಾಧ್ಯತೆ ಇದೆ. ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಕಾಳಜಿ ವಹಿಸಿ. ರಹಸ್ಯ ವಿಚಾ ವಿಷಯಗಳನ್ನು ಯಾರಿಗೂ ಹೇಳಬೇಡಿ. ಸಂಶೋಧನಾ ಕಾರ್ಯಗಳಿಗೆ ಇಂದು ಉತ್ತಮವಾದ ದಿನ.
ಈ ದಿನದ ನಿಮ್ಮ ಪರಿಹಾರವೆಂದರೆ ಬಡವರಿಗೆ ಅಥವಾ ನಿರ್ಗತಿಕರಿಗೆ ಬಟ್ಟೆಗಳನ್ನು ದಾನ ಮಾಡಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ನಾಲ್ಕು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ನೇರಳೆ ಬಣ್ಣ. ಇನ್ನು ಹನ್ನೆರಡನೇ ರಾಶಿ ಎಂದರೆ ಮೀನರಾಶಿ. ಮೀನರಾಶಿಯವರ ಈ ದಿನದ ದೈನಂದಿನ ಭವಿಷ್ಯ ಹೇಗಿದೆಂದು ನೋಡುವುದಾದರೆ, ಇಂದು ಮನಸ್ಸು ಹರ್ಷದಿಂದ ತುಂಬಿದೆ. ಕೆಲಸದಲ್ಲಿ ನಿರೀಕ್ಷಿತ ಫಲ ಸಿಗುತ್ತದೆ. ಹಣಕಾಸಿನಲ್ಲಿ ಹೊಸ ಯೋಜನೆ ಲಾಭದಾಯಕವಾಗಬಹುದು. ಸಂಬಂಧದಲ್ಲಿ ನಂಬಿಕೆ ಬಲವಾಗುತ್ತದೆ. ಕುಟುಂಬದಲ್ಲಿ ಸೌಹಾರ್ದತೆ ಮುಂದುವರಿಯುತ್ತದೆ. ಆರೋಗ್ಯದಲ್ಲಿ ಸಣ್ಣ ಸುಧಾರಣೆ ಸಾಧ್ಯವಾಗುತ್ತದೆ. ಸ್ನೇಹಿತರಿಂದ ಬೆಂಬಲ ಸಿಗುತ್ತದೆ. ಸಂಜೆ ಸಂತೋಷದ ಕ್ಷಣಗಳು ನಿಮ್ಮದಾಗುತ್ತವೆ. ಇನ್ನು ವೈವಾಹಿಕ ಜೀವನದಲ್ಲಿ ಸಾಮರಸ್ಯ ಹೆಚ್ಚಾಗಲಿದೆ. ವ್ಯಾಪಾರ ಪಾಲುದಾರಿಕೆಯಲ್ಲಿ ಯಶಸ್ಸು ಸಿಗಲಿದೆ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕಲು ಇಂದು ಉತ್ತಮವಾದ ದಿನ. ಪಾಲುದಾರರೊಂದಿಗೆ ಹೊಂದಾಣಿಕೆಯಿಂದಿರಿ, ಆದರೆ ಅನಗತ್ಯ ವಾದ ವಿವಾದಗಳಿಂದ ದೂರವಿರಿ. ಈ ದಿನದ ನಿಮ್ಮ ಪರಿಹಾರವೆಂದರೆ ತುಳಸಿ ಗಿಡಕ್ಕೆ ನೀರು ಹಾಕಿ ಪೂಜಿಸಿ. ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಎಂದರೆ ಮೂರು ಹಾಗೂ ಈ ದಿನದ ನಿಮ್ಮ ಅದೃಷ್ಟದ ಬಣ್ಣ ಎಂದರೆ ಕಡಲು ಹಸಿರು. ನೋಡಿದರಲ್ಲ ವೀಕ್ಷಕರೇ, ಇದು ಇಂದಿನ ನಿಮ್ಮ ಸಂಪೂರ್ಣ ದಿನ ಭವಿಷ್ಯ ಮತ್ತು ಗ್ರಹಗಳ ಮಾರ್ಗದರ್ಶನ. ಜ್ಯೋತಿಷ್ಯವು ಕೇವಲ ಒಂದು ಸೂಚನೆ ಮಾತ್ರ. ನಿಮ್ಮ ಆತ್ಮವಿಶ್ವಾಸ ಮತ್ತು ಪ್ರಯತ್ನದಿಂದ ನೀವು ಯಾವುದೇ ಕಷ್ಟಗಳನ್ನು ಗೆಲ್ಲಬಹುದು. ನೆನಪಿಡಿ, ಬುಧ ಅಸ್ತದ ಕಾರಣ ಇಂದು ಯಾವುದೇ ಪ್ರಮುಖ ದಾಖಲೆಗಳಿಗೆ ಸಹಿ ಮಾಡುವ ಮುನ್ನ ಅಥವಾ ದೊಡ್ಡ ವ್ಯಾಪಾರ ನಿರ್ಧಾರ ಕೈಗೊಳ್ಳುವ ಮುನ್ನ ತಜ್ಞರ ಸಲಹೆ ಪಡೆಯುವುದು ಉತ್ತಮ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಾಳೆ ಮತ್ತೆ ಹೊಸ ದಿನ ಭವಿಷ್ಯದೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೆ ಶುಭ ದಿನವಿರಲಿ. ಧನ್ಯವಾದಗಳು.